ಲೋಕಸಭೆ ಚುನಾವಣಾ ಪ್ರಚಾರಾರ್ಥ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮೇ 3ರಂದು ಹುಕ್ಕೇರಿ ನಗರಕ್ಕೆ ಆಗಮಿಸಲಿದ್ದಾರೆ ಎಂದು ಶಾಸಕ ನಿಖಿಲ್ ಕತ್ತಿ ಹೇಳಿದರು. ಪಟ್ಟಣದ ಪಿಎಲ್ಡಿ ಬ್ಯಾಂಕ್ನ ಆವರಣದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ನಡೆಯುವ ಚಿಕ್ಕೋಡಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಪರ ಏರ್ಪಡಿಸಿರುವ ಬೃಹತ್ ಪ್ರಚಾರ ಸಭೆಯಲ್ಲಿ ಅಮಿತ್ ಶಾ ಭಾಗವಹಿಸಲಿದ್ದಾರೆ ಎಂದರು. ಈ ಬೃಹತ್ ಪ್ರಚಾರ ಸಭೆಯಲ್ಲಿ ಲೋಕಸಭೆ ಕ್ಷೇತ್ರ ವ್ಯಾಪ್ತಿಯ ವಿಧಾನಸಭೆ ಮತಕ್ಷೇತ್ರದ ಮಾಜಿ ಹಾಲಿ ಶಾಸಕರು, ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. ವಿವಿಧೆಡೆಯಿಂದ ಸಹಸ್ರಾರು ಕಾರ್ಯಕರ್ತರು ಭಾಗಿಯಾಗುವ ನಿರೀಕ್ಷೆ ಇದೆ. ಅಮಿತ್ ಶಾ ಆಗಮನದ ಹಿನ್ನೆಲೆಯಲ್ಲಿ ಪಕ್ಷದ ಚುನಾವಣಾ ಚಟುವಟಿಕೆಗಳನ್ನು ತೀವ್ರಗೊಳಿಸಲಾಗಿದೆ ಎಂದು ಅವರು ಹೇಳಿದರು. ಮತಪ್ರಚಾರ ಸಭೆಗಳಲ್ಲಿ ಟಿಕೆಟ್ ವಂಚಿತ ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಕುರಿತ ಪ್ರಶ್ನೆಗೆ ಉತ್ತರಿಸಿದ ಅವರು, ಅಸಮಾಧಾನ ಇರುವುದು ಸಹಜ, ಆದರೆ ದೇಶದ ಮತ್ತು ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಹೈಕಮಾಂಡ್ ತೀರ್ಮಾನವನ್ನ ಒಪ್ಪಿಕೊಳ್ಳಬೇಕಾಗುತ್ತದೆ. ಅಮಿತ್ ಶಾ ಸಭೆಯಲ್ಲಿ ರಮೇಶ್ ಕತ್ತಿ ಭಾಗಿಯಾಗಲಿದ್ದು, ಅಭ್ಯರ್ಥಿ ಹಾಲಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಪುನರಾಯ್ಕೆಯಾಗುವುದು ನಿಶ್ಚಿತ ಎಂದು ಅವರು ಹೇಳಿದರು.
ಏನು ಇದು ವಿಶೇಷ ಪತ್ರಿಕಾಗೋಷ್ಠಿಯನ್ನು ನಾವೇನು ಕರೆದಿದ್ದೀವಿ, ಅದರ ಮುಖ್ಯ ಕಾರಣ ಅಂದರೆ ಬರುವ 3ನೇ ತಾರೀಕು 3/5/2024ರಂದು ನಮ್ಮ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಪಟ್ಟಣದಲ್ಲಿ ನಮ್ಮ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾಜಿ ಅವರು ನಮ್ಮ ಹುಕ್ಕೇರಿ ಪಟ್ಟಣಕ್ಕೆ ಬರ್ತಾ ಇದ್ದಾರೆ. ಅವರು ಬರುವ ಕಾರ್ಯಕ್ರಮ ನಿಮಿತ್ತವಾಗಿ ನಮ್ಮ ವಿಶ್ವರಾಜ್ ಭವನ್ ಎದುರುಗಡೆ ಶೆಟ್ಟಿ ಮೈದಾನದಲ್ಲಿ ಒಂದು ಭವ್ಯ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ನಾ ಎಲ್ಲ ನಮ್ಮ ಲೋಕಸಭಾದ 8 ಮತಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರದ ಜನರಿಗೆ ಬೆಳಗ್ಗೆ 10 ಗಂಟೆ ಒಳಗೆ ತಾವು ಇಲ್ಲಿ ಬಂದರೆ ತಮಗೆ ಏನೂ ಅಡಚಣೆ ಆಗದೆ ಕಾರ್ಯಕ್ರಮ ಮುಟ್ತೀರಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಈ ಥರ ವಿಶೇಷ ಏನಂದರೆ, ಪೈಲಿ ಬಾರಿ ಅಮಿತ್ ಶಾ ಅವರು ಹುಕ್ಕೇರಿಗೆ ಬರತ್ತಾರೆ. ಆ ನಿಟ್ಟಿನಲ್ಲಿ ನಾವು ಮಾಡಿದ್ದ ರಾಜ್ಯದಲ್ಲಿ ಮಾಡಿದಂಥ ತಪ್ಪು ಆಗಬಾರ್ದು ಅಂತ ಹೇಳಿ ಈ ಸರ್ತಿ 28ಕ್ಕೆ 28 ಕ್ಷೇತ್ರ ನಮ್ಮ BJP ಮತ್ತು JDS ಅಲಯನ್ಸ್ಗೆ ಮತ ಹಾಕ್ತಾರಂತ ನಮಗೆ ವಿಶ್ವಾಸ ಇದೆ. ನಮ್ಮ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂಥ ಅಣ್ಣಾಸಾಬ್ ಜೊಲ್ಲೆ ಅವರು ಉಪಸ್ಥಿತರಿರ್ತಾರೆ. ಹಾಗೆ ನಮ್ಮ 8 ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂಥ 8 ವಿಧಾನಸಭಾ ಮತಕ್ಷೇತ್ರದ ಎಲ್ಲ ಶಾಸಕರು ಈಗಾಗಲೇ
Tug of war is going on.
ವಾರ್ ಅನ್ನಕ್ಕೆ ಬರಂಗಿಲ್ಲ ರೀ. ಈಗ ನಿಮಗೆ ಗೊತ್ತಿದ್ದ ಸಮಸ್ಯೆ ಹುಕ್ಕೇರಿದಾಗೂ ಒಂದು ನಮ್ಮ ಕಾಕಾ ಅವರು ಆಕಾಂಕ್ಷಿ ಇದ್ದರು, ರಮೇಶ್ ಕತ್ತಿಯವರು. ಅವರಿಗೆ ಟಿಕೆಟ್ ಕೊಡಬೇಕಾಗಿತ್ತು. ನಾವು ಇಲ್ಲಿಲ್ಲಂದ್ರೆ ಇಲ್ಲಿ ಅಕಾಮಡೇಟ್ ಆಗಲಿಲ್ಲ ಅಂದ್ರೆ ಬೆಳಗಾವಿಗೆ ಆದ್ರೆ ಕೊಡ್ರಿ ಅಂತ ನಾವು ಕೇಳಿದ್ವಿ ಪಕ್ಷ ಕಡೆಯಿಂದ. ಖರೆ ನಮ್ಮ ಪಕ್ಷದ ಹಿರಿಯರಿಂದ ನಿರ್ಣಯ ತೊಗೊಂಡ್ರು, ಅದಕ್ಕೆ ನಾವು ಬದ್ಧ ಆಗಬೇಕು. ಬದ್ಧ ಯಾಕಂದ್ರೆ ನಮ್ಮ ದೇಶದ ಹಿತದ ವಿಚಾರ ಐತಿ. ಹೀಗಾಗಿ ನಮ್ಮ ದೇಶದ ಹಿತ, ನಮ್ಮ ದೇಶದ ಬೆಳವಣಿಗೆ ವಿಚಾರನ ಇಟ್ಕೊಂಡು ನಾನಾಗಲಿ ನಮ್ಮ ಕಾಕ ಆಗಲಿ ನಾವೆಲ್ಲರೂ BJP ಪಕ್ಷ ಜೊತೆನೇ ಇರಬೇಕು. ನಮ್ಮ ಮೋದಿಯವರಿಗೆ ಕೈ ಮತ್ತೊಮ್ಮೆ ಬಲಪಡಿಸ್ಬೇಕಂತ ವಿಚಾರ ಇಟ್ಕೊಂಡು ನಾವು ಕೂಡ ಅಣ್ಣ ಸಾಹೇಬನ ಜೊತೆ ಇದ್ದವ್ರೆ. ಒಂದು ಸ್ವಲ್ಪ ಅವರಿಗೆ ಅರ್ಥ್ರೈಟಿಸ್ ಪೇನ್, ಜಾಯಿಂಟ್ ಪೇನ್ಗಳು ಅದಾವು. ಸೊ ಆ ನಿಟ್ಟಿನಲ್ಲಿ ಸ್ವಲ್ಪ ರೆಸ್ಟ್ ತೊಗೊಳತ್ತಾರ.
ಅನಾರೋಗ್ಯ.
ನಾ ಬಂದರೆ ಏನೋ ಮನೆಗೇನವ್ರು ಬಂದರೆ ಒಂದೇ
ಬಟ್ ಎಲ್ಲ ಮಾರ್ಗದರ್ಶನ ನಮ್ಮ.
ಕ್ಷೇತ್ರದ ಉಸ್ತುವಾರಿ ಅಪ್ಪಸಾಹೇಬ್ ಚೌಗುಲಾ, ಸಂಗಮ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಚೇರ್ಮನ್ ಮಹಾವೀರ್ ನಿಲಜಗಿ, ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದ ಅಶೋಕ ಪಟ್ಟಣಶೆಟ್ಟಿ, ಬಸವರಾಜ್ ಮರಡಿ, ಸುರೇಶ್ ದೊಡ್ಲಿಂಗನವರ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಸತ್ಯಪ್ಪ ನಾಯಿಕ್, ಬ್ಲಾಕ್ ಅಧ್ಯಕ್ಷ ರಾಜಯ್ಯ ಹಿರೇಮಠ್, ಮುಖಂಡರಾದ ಪರಗೌಡ ಪಾಟೀಲ್, ಗುರುರಾಜ್ ಕುಲಕರ್ಣಿ, ಶೀತಲ್ ಬ್ಯಾಳಿ, ಪಿಂಟು ಶೆಟ್ಟಿ, ರಾಜು ಮುನ್ನೊಳ್ಳಿ, ಚನ್ನಪ್ಪ ಗಜ್ಬರ್, ಸುಹಾಸ್ ನೂಲಿ, ಮಹಾವೀರ್ ಬಾಗಿ, ಸಂಜು ಬಸ್ವಾಳ್, ಚಿದಾನಂದ್ ಕಿಲ್ಲೇದಾರ್, ಗಿರೀಶ್ ಕುಲಕರ್ಣಿ, ಸವಿತಾ ಎನ್ಗಿಮಠ್, ಶರ್ಮಿಳಾ ಬಡಮಲ್ನವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Satyam news, Hukkeri. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.